ಶ್ರೀ ಸಿದ್ಧಿಬುದ್ಧಿ ಸಹಿತ ಶ್ರೀಮನ್ ಮಹಾಗಣಪತಿಯು ಸಹ ಮಹಾವಿಷ್ಣುವಿನಂತೆ ಮಹಾವಿಷ್ಣುವಿನ ದಶಾವತಾರಗಳು ಇಪ್ಪತ್ತೊಂದು ಅವತಾರಗಳಂತೆ ಸಿದ್ಧಿಬುದ್ಧಿ ಸಹಿತ ಶ್ರೀಮನ್ ಮಹಾಗಣಪತಿಯ ಅವತಾರಗಳು ಸಹ ವಿಶಿಷ್ಟವಾಗಿವೆ. ವಿಶೇಷವಾಗಿ ಮಹಾಗಣಪತಿಯ ಅಷ್ಟವಿನಾಯಕ ಸ್ವರೂಪ ಅಥವಾ ಎಂಟು ಅವತಾರಗಳು ಅತ್ಯಂತ ಪ್ರಸಿದ್ಧವು, ವೈಭವಪೂರ್ಣವೂ ಹಾಗೂ ಶೀಘ್ರ ಫಲದಾಯಕವೂ ಆದಂಥ ರೂಪಗಳು. ಅದೇ ರೀತಿ ಇಪ್ಪತ್ತೊಂದು ಗಣಪತಿಯ ಅವತಾರಗಳು ಸಹ ತುಂಬ ಪ್ರಸಿದ್ಧಿಯಾಗಿವೆ. ಆದರೆ ಗಣೇಶ ಪುರಾಣದ ಪ್ರಕಾರ ನಾವು ನೋಡಿದ್ದೇ ಆದಲ್ಲಿ ನಮಗೆ ಗಣಪತಿಯ ಮೂವತ್ತೆರಡು ರೂಪಗಳು ಅಥವಾ ಮೂವತ್ತೆರಡು ಅವತಾರಗಳು ನಮಗೆ ದರ್ಶನವನ್ನು ನೀಡುತ್ತೆ. ಇಂತಹ ವಿಶಿಷ್ಟವಾದ ಮೂವತ್ತೆರಡು ರೂಪಗಳ ಗಣಪತಿಯ ಆರಾಧನೆ ಅಥವಾ ಇಪ್ಪತ್ತೊಂದು ಗಣಪತಿಯ ಆರಾಧನೆ ಅಥವಾ ಅಷ್ಟವಿನಾಯಕ ಸ್ವರೂಪನ ಗಣಪತಿಯ ಆರಾಧನೆ ಸರ್ವಸಿದ್ಧಿಪ್ರದವು, ಸರ್ವ ವಿಘ್ನ ನಿವಾರಕವು, ಸರ್ವ ಲಕ್ಷ್ಮೀಪ್ರದವು, ಸರ್ವಶಕ್ತಿಪ್ರದವು ಆಗಿ ಎಲ್ಲ ಕಾರ್ಯಗಳಲ್ಲೂ ವಿಜಯವಾಗಿ ಸತ್ಕೀರ್ತಿ, ಸಂತೋಷ, ಶುಭ, ಲಾಭ, ತುಷ್ಟಿ, ಪುಷ್ಟಿ ಇವೆಲ್ಲವೂ ಲಭಿಸಿ ಜೀನವು ಜೀವನವು ಸಮೃದ್ಧವಾಗುತ್ತದೆ. ಆದ್ದರಿಂದ ನಾವು ಆ ಪ್ರಣವ ಸ್ವರೂಪನೂ ಪರಬ್ರಹ್ಮ ಸ್ವರೂಪನೂ ಆದಂತಹ ಸಿದ್ಧಿಬುದ್ಧಿ ಸಹಿತ ಶ್ರೀಮನ್ ಮಹಾಗಣಪತಿಯ ಅವತಾರಗಳಲ್ಲಿ ವಿಶಿಷ್ಟವಾದ ಯಾವುದೇ ಅವತಾರವನ್ನು, ನಮಗೆ ತಕ್ಕಂತಹ ಒಂದು ದಿವ್ಯವಾದ ಅವತಾರವನ್ನು ನಾವು ಈ ಒಂದು ಶುಭ ಸಂದರ್ಭದಲ್ಲಿ ಪ್ರತಿ ಚತುರ್ಥಿಯ ದಿನವಾಗಲಿ ಅಥವಾ ಭಾದ್ರಪದ ಶುಕ್ಲ ಚತುರ್ಥಿಯ ದಿನವಾಗಲಿ, ಸಾಧ್ಯವಾದರೆ ಮೂವತ್ತೆರಡು ಗಣಪತಿಗಳು ಅಥವಾ ಇಪ್ಪತ್ತೊಂದು ಗಣಪತಿಗಳು ಅಥವಾ ಅಷ್ಟವಿನಾಯಕ ಸ್ವರೂಪ ಆರಾಧನೆ ಮಾಡಬಹುದು. ಆದರೆ ಸಾಧ್ಯವಿಲ್ಲ ಅನ್ನುವುದಾದರೆ ತಮಗೆ ಇಷ್ಟವಾದಂತಹ ಯಾವುದೇ ಒಂದು ಗಣಪತಿಯ ರೂಪವನ್ನು ಆರಾಧಿಸಿ ಜೀವನ ಸಮೃ ಜೀವನವನ್ನು ಸಮೃದ್ಧಿಗೊಳಿಸಿಕೊಳ್ಳಬಹುದು. ಆ ಸಿದ್ಧಿಬುದ್ಧಿ ಸಹಿತ ಶ್ರೀಮನ್ ಮಹಾಗಣಪತಿಯ ಕೃಪೆಯಿಂದ ನಾವು ಸದಾ ಕಾಲ ಸಂತೋಷದಿಂದ ಬಾಳಬಹುದು.